ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸಿರಿಗೆ ಆವೇಶದಿಂದ ಕೊಟ್ಟ ವಚನ ಮುಂದೆ ಅವಳನ್ನ ಕಟ್ಟಾಕುವ ಹಾಗೆ ಮಾಡುತ್ತೆ ಅಂತ ಗೊತ್ತಿಲ್ಲ ಪಾಪ. ಈ ಬಾರಿ ಜಯ ಅವಳ್ದಲ್ಲ, ಆದ್ರೂ ತೋರಿಸ್ಕೊಳ್ದೆ,
ಲೇ ಯೋಚನೆ ಮಾಡು, ಎಂಪ್ಲಾಯಿ ಅಂದರೆ ನಾನು ಕುಣಿಸುವ ಹಾಗೆ ಕುಣಿಯುವ ಕತ್ತೆ ಅಷ್ಟೇ ನನ್ನ ಪ್ರಕಾರ
ಎಂದ. ಕತ್ತೆ ಥರಾನೇ ಇರ್ತೀನಿ, ನಿಮ್ಮ ಜೀವನದ ಕಥೆಯಲ್ಲಿ ಬೇರೆ ಯಾವ ಸ್ಥಾನ ಬೇಡ ನನಗೆ ಎಂದಳು. ಅವನಿಗೆ ಸಿಟ್ಟು ಬಂತು, ಮುಷ್ಟಿ ಬಿಗಿ ಮಾಡ್ದ.
ಕತ್ತೆ ಅಂತೂ ದುಡ್ದು ನಿಮ್ಮ ಮೇಲೆ ಯಾವ ಭಾವನೆ ಇಲ್ಲ ಅಂತ ಅಂದಲೇ ಪ್ರೂವ್ ಮಾಡ್ತೀನಿ ಎಂದಳು. ನಾನು ಕೊಡೋ ಟಾರ್ಚರ್ಗೆ ರೆಡಿ ಆಗು
ಎಂದ ಕೋಪದಿ. ಎರಡನೇ ಮದುವೆಗೆ ನೀವು ರೆಡಿಯಾಗಿ ಎಂದಳು ಅಷ್ಟೇ ಉದ್ವೇಗದಿ. ಆಗ್ಲೇ ಒಬ್ಬ ಹೊರಗಿನಿಂದ ಡೋರ್ ಬಡಿದಿದ್ದದ್ದು ಕೇಳಿಸ್ತು.
ಎಸ್
ಎಂದ ವಿರಾಜ್ ಸಿರಿ ಮಾತಿಗೆ ಸಿಟ್ಟುಗೈದು. ಸರ್, ಸಿಯಾರಾಮ್ ಪ್ರಸಾದ್ ಎಂದು ಆ ಹುಡುಗ ಒಳ ಬಂದಾಗ ಮೊದಲಿಗೆ ಕೋಪಗೊಳ್ಳುವ ವಿರಾಜ್,
ನನಗೆ ಈ ಪ್ರಸಾದ ಗಿಸಾದದ ಮೇಲೆ ನಂಬಿಕೆ ಇಲ್ಲ, ಗೆಟ್ ಔಟ್
ಎಂದು ಕಿರುಚಿದ. ಆದರೆ ಸಿರಿ ಮಾತ್ರ ನಿಲ್ಲಿ ಎಂದು ಆ ಪ್ರಸಾದ ಪಡೆದು, ದೇವರ ಅಪ್ಪಣೆ ಇಲ್ಲದೆ ಹುಲ್ ಕಡ್ಡಿಯೂ ಅಲುಗಾಡಲ್ಲ ಅಂತ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಎಂದಳು. ವಿರಾಜ್ ತಕ್ಷಣ ಉಬ್ಬು ಹಾರಿಸಿ ಸಿರಿನ ಗುರಾಯಿಸ್ದ. ಆ ಹುಡುಗ ಏನೂ ಮಾತಾಡದೆ ಇನ್ನೇನು ಹೊರಗಡೆ ಹೋಗ್ಬೇಕಿತ್ತು. ವೇಟ್ ಎನ್ನುವ ವಿರಾಜ್ ಕೋಪದಲ್ಲೇ ಆ ಹುಡುಗನ ಬಳಿ ಬಂದು ಕೈ ಮುಂದೆ ಮಾಡ್ದ. ತಕ್ಷಣ ಭಯ ಪಡ್ತಾ ಆ ಪ್ರಸಾದದ ಕವರ್ ಕೊಟ್ಟನು ಆ ಹುಡುಗ.
You leave
ಎಂದಾಗ ತಕ್ಷಣ ಆ ಹುಡುಗ ಬಾಗ್ಲು ಮುಚ್ಕೊಂಡು ಹೊರ ನಡೆದ. ಸಿರಿಗೆ ವಿರಾಜ್ ಏನ್ ಮಾಡ್ತಾ ಇದ್ದಾನೆ ಎಂದೇ ಅರ್ಥ ಆಗ್ಲಿಲ್ಲ. ಅವಳು ಕಣ್ಬಾಯಿ ಬಿಟ್ಟು ನೋಡುವಾಗ್ಲೇ ಅವಳು ಮುಂದೆ ಬಂದು ನಿಲ್ಲುವ ವಿರಾಜ್,
ಕೊರಳಿಗೆ ಕಾಲ್ ಬೆರಳಿಗೆ ಮೋಸ ಮಾಡ್ದವಳು ಹಣೆಗೆ ಯಾಕೆ ಮೋಸ ಮಾಡಿದ್ಯಾ ಮಂಡೋದ್ರಿ
ಎಂದ. ಹಣೆಗ ಎಂದು ಆಕೆ ಮುಟ್ಟಿ ನೋಡ್ಕೊಂಡಾಗ್ಲೇ ಗೊತ್ತಾಗಿದ್ದು ಇಂದು ಸಿಂಧೂರ ಇಡೋದು ಮರ್ತಿರುವೆ ಎಂದು. ಆಕೆ ಮತ್ತೇನೋ ಉತ್ತರಿಸುವ ಮುನ್ನವೇ,
ತಾಳಿ ಕಾಲುಂಗ್ರ ನನ್ನ ಹೆಸರಲ್ಲೇ ಇರೋವಾಗ ಈ ಸಿಂಧೂರ ಯಾಕೆ ಇಡಬಾರ್ದು ಬಂಗಾರಿ
ಎಂದವನು ತಕ್ಷಣ ಆ ಕುಂಕುಮ ಹಿಡಿದು ಅವಳಿಗೆ ಸಿಂಧೂರವಾಗಿಟ್ಟು ಎಂದ.
welcome back ಮಂಡು
ಒಂದು ಕ್ಷಣ ಸಿರಿಗೆ ಏನ್ ಮಾಡಬೇಕು ಅಂತಾನೆ ಅರ್ಥ ಆಗ್ಲಿಲ್ಲ. ಹಾಗೆ ಗೊಂಬೆಯಂತೆ ನಿಂತ್ಬಿಟ್ಟಿದ್ಲು. ಸಿಂಧೂರ ಇಟ್ಟು,
ನಂದು ನಿಂದು ಯಾವಾಗ ಯಾವ ಜನ್ಮದೋ ನಂಟು. ಸೀತಾರಾಮ ದೇವಸ್ಥಾನದಲ್ಲಿ ಸೆಕೆಂಡ್ ಟೈಮ್ ಮ್ಯಾರೇಜ್ ಆದ್ವಿ, ಸಿಯಾರಾಮ ಕುಂಕುಮದಿಂದ ಮತ್ತೆ
ಎಂದು ವಿರಾಜ್ ಹೇಳುವಾಗಲೇ, ನಾನು ನಾಳೆಯಿಂದ ಬರ್ತೀನಿ ವಿರಾಜ್ ಸರ್, ನನಗೆ ಇವತ್ತು ಹಳೆ ಆಫೀಸ್ನವ್ರಿಗೆ ಇನ್ಫಾರ್ಮ್ ಮಾಡೋ ಕೆಲಸ ಇದೆ ಎಂದವಳೆ ಅಲ್ಲಿಂದ ಓಡಬೇಕು.
ಬಂಗಾರಿ, ಓಡೋಗೋ ಪ್ಲ್ಯಾನ್ ಮಾಡಬೇಡ, ಗೊತ್ತಲ್ವಾ ವಿರಾಜ್ ಸಿಂಹಾದ್ರಿ ಎಲ್ಲಿದ್ರೂ ಬಿಡಲ್ಲ, ಅಭ್ಯಾಸ ಇದೆಯಲ್ವಾ ನಿನಗೆ. ರಾಯರ ಗುಡಿಯಿಂದಾನೇ ಎತ್ತಾಕೊಂಡು ಬಂದಿದ್ದೆ, ಆಮೇಲೆ ಸೀದಾ ಮನೆಗೆ ನುಗ್ಗುವೆ
ಎಂದೆಚ್ಚರಿಸಿ ನಕ್ಕ. ಓಡೋಗುವ ಗೋಜಿಗೆ ಹೋಗಲ್ಲ ವಿರಾಜ್ ಸರ್, ನಿಮ್ಮೇಲೆ ನಂಗಿರೋದು ಎಂಥ ಭಾವನೆ ಅಂತ ಅರ್ಥ ಮಾಡಿಸ್ತೀನಿ ಎಂದು ಹೋದಳು. ಹೋಗ್ತಾ ಎದೆಯಲ್ಲಿ ಏನೋ ಭಯ, ತಾನು ಯಾಕೆ ಮತ್ತೆ ಇವನ್ ಮುಂದೆ ಎನ್ನುವ ಚಿಂತೆ ಸಿರಿಗೆ. ಹಾಗೆ ಮಗನ ಬಗ್ಗೆ ಇನ್ನೂ ಹೇಳಿಲ್ಲ, ಸದ್ಯಕ್ಕೆ ಅವಳ ತಲೆಗೆ ಈ ಪ್ರಶ್ನೆ ಇನ್ನೂ ಬಂದಿಲ್ಲ. ಆದರೆ ಲಂಕಾಧಿಪತಿಗೆ ಮತ್ತೆ ಅವಳ ಪ್ರೀತಿಯನ್ನು ಗೆದ್ದು ಅವಳನ್ನು ಇನ್ನೆಂದಿಗೂ ದೂರ ಮಾಡ್ಕೊಳ್ಬಾರ್ದು ಎನ್ನುವ ಬಯಕೆ.
ಅವಳ ಪ್ರೀತಿನ ಗೆದ್ದು ninnolavigeadhipatinaa ಎಂದು ಹೆಮ್ಮೆಯಿಂದ ಹೇಳುವ ಗುರಿಯಾಗಿತ್ತು. ಗುರಿ ಮುಟ್ಟಲು ಕೊಂಚ ಸಮಯವಿದೆ. ಅಲ್ಲೇ ಇದ್ದ ದಿಗಂತ್ ಸಿರಿ ಕಡೆ ಒಮ್ಮೆ ನೋಡಿದ. ಅವಳ ಹಣೆ ಪೂರ ಸಿಂಧೂರ ಆಗಿತ್ತು. ಅಲ್ಲೇನಾಗಿದೆ ಎಂದು ಅವನಿಗೆ ಅರ್ಥವಾಗದೆ ಹೋದ್ರೂ ಸಿರಿ ಮೇಡಮ್ ಕೆಲಸ ಬಿಟ್ಟು ಹೋದ್ರಾ ಹೇಗೆ ಎಂದು ಚಿಂತೆಯಲ್ಲೇ ಓಡೋಡಿ ವಿರಾಜ್ ಕ್ಯಾಬಿನ್ಗೆ ಬಂದ. ಬಾಸ್, ಮೇಡಮ್ ಹೋದ್ರಲ್ವಾ, ಏನಾಯ್ತು ಎಂದಾಗ ವಿರಾಜ್ ಬೆರಳಿಗಂಟಿದ್ದ ಕುಂಕುಮ ನೋಡಿಕೊಂಡು,
ನಿನ್ನ ಮೇಡಮ್ಗೆ ನಾನು ಕೊಟ್ಟಿರೋ ಶಾಕ್ ತಡ್ಕೊಳ್ಳೋಕೆ ಆಗಿಲ್ಲ, ಅದಕ್ಕೆ ಸುಧಾರಿಸ್ಕೊಳ್ಳೋಕೆ ಮನೆಗೆ ಹೋದ್ಲು. Don't worry, ನಾಳೆಯಿಂದ ಬರ್ತಾಳೆ ಎಂದವ ದಿಗಂತ್, ಹೋಗಿ ಒಳ್ಳೆ ಪಬ್ ಬುಕ್ ಮಾಡು, I am so happy
ಎಂದ. ಓಕೆ ಬಾಸ್, ಆದರೆ ಇದೇ ಖುಷಿಯಲ್ಲಿ ನಂಗೆ ಕತೆ ಹೇಳ್ತೀರಾ ಬಾಸ್ ಎಂದ ದಿಗಂತ್.
ಅವಳು ಮೊದಲು ಬರಲಿ, ಆಗ ಹೇಳ್ತೀನಿ. ಈಗ ಹೋಗಿ ಹೇಳಿದ್ ಮಾಡು, ಇಲ್ಲ ನನ್ನ ಮೂಡ್ ಖರಾಬ್ ಆದರೆ ನೀನು ಮುಂದಿನ ಕತೆ ಕೇಳೋಕೆ ಕಿವಿರಲ್ಲ
ಎಂದು ಹೋದ. ಮದುವೆ ಆಗದ ಬ್ಯಾಚುಲರ್ ನಾನು,
ಕರುಣೆ ಇರಲಿ ಬಾಸ್
ಎಂದು ನಕ್ಕು, ಓಹ್ ಬೇರೆ ದಾರಿ ಇಲ್ಲ ಕಣೋ ದಿಗಂತ, ಈ ಲವ್ ಬಗ್ಗೆ ಕ್ಲಾರಿಟಿ ಬೇಕು ಅಂದರೆ ಹೇಳಿದ್ ಮಾಡಬೇಕು ಎಂದ್ಕೊಂಡ. ಸಿರಿ ರಮ್ಯಾಗೆ ಕರೆ ಮಾಡಿ ಮಾತಾಡಬೇಕು ಬಾ ಅಂದ್ಲು. ಅವಳು ಸಂಜೆ ಸಿಗುವೆ ಎಂದಾಗ ಸರಿ ಎಂದು ಹಳೆ ಆಫೀಸಿಗೆ ಹೋದ್ಲು ರಿಸೈನ್ ಮಾಡಲು. ಆದರೆ ಅಂದು ಯಾಕೋ ರಾಮದೇವ್ ಬರಲೇ ಇಲ್ಲ. ಅವನಿಗಾಗಿ ಕಾಯ್ತಾ ದಿನವೇ ಕಳೆದಳು. ಸಂಜೆ ಆವರಿಸ್ತು. ನಮ್ಮ ಚೋಟ ರಾವಣ್ಗೆ ಸಣ್ಣ ಮಕ್ಕಳಾಡುವ ಆಟವೆಲ್ಲ ಇಷ್ಟವೇ ಆಗೋದಿಲ್ಲ. ಅವ್ರ ಮನೆ ಹಿಂದಿರುವ ಬಾಸ್ಕೆಟ್ ಬಾಲ್ ಕೋರ್ಟ್ ಬಳಿ ಹೋಗೋದು, ಅಲ್ಲಿ ದೊಡ್ಡ ಮಕ್ಕಳು ಬಾಸ್ಕೆಟ್ ಬಾಲ್ ಆಡೋದು ನೋಡು ಹುಚ್ಚು. ಅಂದು ಗಣೇಶಗಳನ್ನೆಲ್ಲ ನೋಡಿ ಬಂದಿದ್ರು. ಸಂಜೆ ಬಾಸ್ಕೆಟ್ ಬಾಲ್ ಆಡ್ತಿದ್ದ ಜಾಗಕ್ಕೆ ಬಂದ್ಬಿಟ್ಟಿದ್ದ. ಆ ಗ್ರೌಂಡ್ ಸುತ್ತ ಕೆಲವರೆಲ್ಲ ವಾಕಿಂಗ್ ಮಾಡೋದಕ್ಕೆ ಸಂಜೆ ಹೊತ್ತು ಬರೋದು ಸಹಜ. ಅಲ್ಲಿ ಬೆಳೆದಿರುವ ಗಿಡ ಮರಗಳು ಗಾಳಿ ತಗೊಳ್ಳೋಕೆ ಜನ ಬರೋದು, ಅಲ್ಲೇ ಇರುವ ಬೆಂಚ್ ಮೇಲೆ ಕುಳಿತು ನೋಡೋದು ಮಾಡ್ತಾರೆ. ಈ ಪುಟಾಣಿ ಕೂಡ ಬಂದು ಮ್ಯಾಚ್ ನೋಡ್ತಿತ್ತು. ಆದರೆ ಈ ಬಾರಿಯ ಬಾಲ್ ಪುಟಾಣಿ ಕಾಲುಗಳ ಬಳಿಯೇ ಬಂದಾಗ ಅದನ್ನು ಪುಟ್ಟ ಕಾಲಲ್ಲೇ ಹಿಡಿದ ಚೋಟು ದೊಡ್ಡ ಮಕ್ಕಳ ಮುಂದೆ ಕೂಡ ಶೈನ್ ಆಗಿದ್ದ. ಅಲ್ಲಿದ್ದ ವಾಕಿಂಗ್ ಮಾಡೋ ಜನರು ಸಹ ಪುಟಾಣಿ ಕ್ಯಾಚ್ ಕಂಡು ಚಪ್ಪಾಳೆ ತಟ್ಟಿದ್ದು ದೊಡ್ಡ ಮಕ್ಕಳಿಗೆ ಹಿಡಿಸ್ಲಿಲ್ಲ. ಅದರಲ್ಲೂ ಅವರೆಲ್ಲ ಕಾಲೇಜ್ ಸ್ಟೂಡೆಂಟ್ಸ್. ಅವರ ಯಾವ ಮ್ಯಾಚ್ಗೂ ಚಪ್ಪಾಳೆ ಹಾಕದ ಜನ ಈ ಪುಟಾಣಿ ಕ್ಯಾಚ್ಗೆ ಚಪ್ಪಾಳೆ ತಟ್ಟಿದ್ದು ಓರ್ವನಂತೂ ಸಹಿಸಲೇ ಇಲ್ಲ. ಪುಟಾಣಿ ಬಳಿ ಬಂದು ಗುರಾಯಿಸ್ದ. ನಮ್ಮ ಚೋಟು ಕೇಳಬೇಕಾ, ಗುರಾಯಿಸೋದ್ರಲ್ಲಿ ಅವನಪ್ಪ. ಅವನು ಗುರಾಯಿಸಿದ್ದು ನೋಡಿ ಸಿಟ್ಟು ಮಾಡ್ಕೊಂಡವನು, ಇವನೇನಾ ಮಿನಿ ಮಾನ್ಸ್ಟರ್ ಎನ್ನುತ್ತಾ ಪುಟಾಣಿಗಳನ್ನ ಗೇಲಿ ಮಾಡುವ ಹಾಗೆ ನಕ್ಕಾಗ ಚೋಟಾ ಫ್ರೆಂಡ್ಸ್, ಹೌದು ನಮ್ಮ ಮಿನಿ ಮಾನ್ಸ್ಟರ್ ಇವರೇ ಎಂದರು. ಹಾಗೆ ಕಾಲೇಜ್ ಮಕ್ಕಳು ಕೆಲವರು,
ಹೌದು ಕಣೋ, ನಮ್ಮ ಏರಿಯಾದ ಪುಟ್ಟ ಗ್ಯಾಂಗ್ ಲೀಡರ್ ಇವನು
ಎಂದರು. ಕೆಲವರಿಗೆ ರಸಗುಲ್ಲದಷ್ಟು ಕ್ಯೂಟ್ ಇರುವ ಚೋಟು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಕೆಲವರಿಗೆ ಪುಟಾಣಿ ಅನ್ನೋ ಪ್ರಜ್ಞೆ ಕೂಡ ಇಲ್ಲ, ಗೆಲ್ಲೋ ಚಟ.
ಬಾಲ್ ಕೊಡು
ಎಂದು ಆ ಹುಡುಗ ಕೇಳಿದಾಗ, ನಾನು ಕೂಡ ಬಾಸ್ಕೆಟ್ ಬಾಲ್ ಆಡಬೇಕು ಎಂದ ಚೋಟು. ಆ ಮಾತಿಗೆ ಜೋರಾಗಿ ನಗುವ ಕೇಡಿ ಹುಡುಗನೊಬ್ಬ,
ಹೇ ಚೋಟ ಚಾಂಪಿಯನ್, ಬ್ಯಾಸ್ಕೆಟ್ಗೆ ಬಾಲ್ ಹಾಕೋಕೆ ಇನ್ನೂ ಮಿನಿಮಮ್ 10 ವರ್ಷ ಬೇಕು ನಿಂಗೆ
ಎಂದಾಗ, ನಾನು ಬಾಸ್ಕೆಟ್ ಬಾಲ್ ಆಡಬೇಕು ಅಷ್ಟೇ ಎಂದ ಪುಟಾಣಿ ಗುರ್ರನ್ನುತ್ತ.
ನಿನ್ನ ಮುಖನ ಕನ್ನಡಿಯಲ್ಲಿ ನೋಡ್ಕೊ. ನಿನ್ನ ಬ್ಯಾಸ್ಕೆಟ್ ಅಷ್ಟು ಉದ್ದ ಬೆಳೆದಾಗ ಆಟ ಆಡಿದಾಗ ಕ್ಯಾಚ್ ಹಿಡ್ದಂಗಲ್ಲ ಬಾಲ್ ಹಾಕೋದು
ಎಂದ ಅವನ್ಯಾರು. ಪುಟಾಣಿಗೆ ಕೋಪವೇ ಬಂತು. ನಾನು ಆಡಬೇಕು, ಒಂದ್ಸಲ ಬ್ಯಾಸ್ಕೆಟ್ ಬಾಲ್ ಆಡಬೇಕು ಎಂದು ಹಠ ಹಿಡಿದ. ಬಾಲ್ ಕೊಡದೆ.
ಏ ಬಾಲ್ ಕೊಡು, ನಮಗೆ ಆಟ ಆಡೋಕ್ ಬಿಡು, ಇಲ್ಲ ಅಂದರೆ ಅದೇ ಬ್ಯಾಸ್ಕೆಟ್ಗೆ ನೀನು ಎತ್ತಾಕ್ಬಿಡ್ತೀವಿ
ಎಂದವರು ಗೇಲಿ ಮಾಡ್ತಾ ಜೋರಾಗಿ ನಗಾಡೋದು ಕಂಡು ಪುಟಾಣಿ ಹಲ್ಕಡಿಯುತ್ತಾ ನಿಂತಾಗ,
ನಮ್ಮ ಕಾಲಷ್ಟು ಉದ್ದ ಎಲ್ಲ ಬ್ಯಾಸ್ಕೆಟ್ ಬಾಲ್ ಆಡ್ತಾನಂತೆ, ನಿನ್ನ ಉದ್ದದ ಬ್ಯಾಸ್ಕೆಟ್ ಹುಡ್ಕೊಂಡು ಹೋಗು, ಈ ಬ್ಯಾಸ್ಕೆಟ್ಗೆ ನೀನು ಬಾಲ್ ಹಾಕೋಕೆ ಸಾಧ್ಯ ಇಲ್ಲ
ಎಂದು ಅವರು ಮಾತು ಪೂರ್ತಿ ಮಾಡುವ ಮುನ್ನವೇ,
ಸಾಧ್ಯ ಇದೆ, ಬೇಕಾದರೆ ಆಟ ಆಡಿ, ನಿಮ್ಮನ್ನೇ ಸೋಲಿಸ್ತಾನೆ ಚೋಟ್ ಮೆಣಸಿನ್ಕಾಯಿ
ಎನ್ನುತ್ತಾ ಬಂದನು ಲಂಕಾಧಿಪತಿ. ಅವನ ಕಡೆ ನೋಡಿ ಕಣ್ಣರಳಿಸಿ ಬಡ ಮೆಣಸಿನ್ಕಾಯಿ ಎಂದು ಪುಟಾಣಿ ಕರೆದಾಗ,
ಹಲೋ ಚೋಟ ಪ್ಯಾಕ್ ಬಡ ಧಮಾಕ, ಕೊಡೋಣ್ವಾ ಚೋಟ್ ಮೆಣಸಿನ್ಕಾಯಿ
ಎಂದ ವಿರಾಜ್. ತಕ್ಷಣ ಮುಖ ಅಳಿಸಿ ಬಾಲ್ ಕೊಡುತ್ತಾ ಓಕೆ ಬಡ ಮೆಣಸಿನ್ಕಾಯಿ ಎಂದನು ಚೋಟ ರಾವಣ್. ದಿಗಂತ್ ಮಾತ್ರ, ಈ ಬಾಸ್ ಈ ಥರ ಸಣ್ಣ ಪುಟ್ಟ ಪಾರ್ಕ್ಗೆ ಬರೋದೇ ಇಲ್ಲ, ಪಬ್ಬಿಗೆ ಹೋಗೋಣ ಅಂದು ಈ ಕಡೆಗೆ ಯಾಕೆ ಕರ್ಕೊಂಡು ಬಂದರು, ಅದು ಇವರಿಬ್ರು ಸೇರಿ ಬ್ಯಾಸ್ಕೆಟ್ ಬಾಲ್ ಆಡ್ತಾರ, ಈ ಮಿನಿ ಮಾನ್ಸ್ಟರ್ ಬ್ಯಾಸ್ಕೆಟ್ ಬಾಲ್ ಆಡುತ್ತಾ ಎಂದು ಕುತೂಹಲದಿಂದ ನೋಡುವಾಗ,
ದಿಗಂತ್ ಕ್ಯಾಚ್ it
ಎನ್ನುವ ವಿರಾಜ್ ತನ್ನ ಕೈಯಲ್ಲಿದ್ದ ಮೊಬೈಲ್ ಎಸೆದು ತೋಳು ಮರ್ಚ್ಕೊಂಡ. ಅತ್ತ ಪುಟಾಣಿ ಕೂಡ ಅವನ ತೋಳು ಮರ್ಚ್ಕೊಳ್ತಿತ್ತು. ಒಂಥರ ಇಬ್ಬರದು ಒಂದೇ ಸ್ಟೈಲ್. ಪುಟಾಣಿ ಕಡೆ ನೋಡಿ ಎಂದಾಗ ಓಕೆ ಬಡ ಮೆಣಸಿನ್ಕಾಯಿ ಎನ್ನುತ್ತಾ ಪುಟಾಣಿ ತನ್ನ ಕೂದಲಲ್ಲಿ ಕೈ ಆಡಿಸಿಕೊಂಡಿತ್ತು.
let's do it
ಇದನ್ನೇ ನೋಡ್ತಾ ದಿಗಂತ್ ಅಲ್ಲೇ ಕುಳಿತ.
ನೀವೆಲ್ಲ ಒನ್ ಟೀಮ್, ನಾನು ಚೋಟು ಒನ್ ಟೀಮ್, ನಾವು ಗೆದ್ರೆ ನಮ್ಮ ಚೋಟ್ ಮೆಣಸಿನ್ಕಾಯಿ ಹೇಳಿದ್ದು ಮಾಡ್ಬೇಕು ನೀವು ಅವರೆಲ್ಲ ನೀವು ಸೋತ್ರೆ ಎಂದಾಗ,
ಎಂದ ವಿರಾಜ್. ಸೋಲು ನಮ್ಮ ಸುತ್ತ ಸುತ್ಕೊಂಡು ಹೋಗುತ್ತೆ ಎಂದನು ಪುಟಾಣಿ. ಆ ಮಾತು ಕೇಳಿದ ವಿರಾಜ್ಗೆ ತನ್ನನ್ನು ತಾನೇ ನೋಡ್ತಿಲ್ಲ ತಾನೇ ಅನ್ನಿಸ್ತು. ದಿಗಂತ್ಗೆ ದೊಡ್ಡ ರಾವಣ ಪ್ರತಿರೂಪವಾಗಿ ಕಂಡನು ಛೋಟ ರಾವಣ್. ಮುಂದೆ ಅಪ್ಪ ಮಗ ಗೆಲ್ತಾರಾ? ನೀವು ಯಾವ ಕಡೆ? ನಿಮ್ಮ ಪ್ರೀತಿ ತುಂಬಿದ ಪ್ರತಿಕ್ರಿಯೆಗಳು ನಿಜಕ್ಕೂ ಸ್ಫೂರ್ತಿ ತುಂಬಿಯುವುದೇ ಕತೆ ವಿಡಿಯೋನ ಮಾಡೋದಕ್ಕೆ. ನಿಮ್ಮ ಎಂದಿನಂತೆ ಸ್ಫೂರ್ತಿ ತುಂಬುವ ಪ್ರತಿಕ್ರಿಯೆಗಳ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲೇ ಬಾಸ್ಕೆಟ್ ಬಾಲ್ ಗ್ರೌಂಡ್ನಲ್ಲೇ ಇರ್ತಾನೆ ಇರು ರಮ್ಯಾ, ಕರ್ಕೊಂಡು ಹೋಗೋಣ ಎಂದಳು ಸಿರಿ. ಓಕೆ ಐಸು, ನೀನು ಹೋಗಿ ಚೋಟುನ ಕರ್ಕೊಂಡು ಬಾ, ನಾನು ಅವನಿಗೆ ಐಸ್ ಕ್ರೀಮ್ ತಗೊಳ್ತೀನಿ ಎಂದು ರಮ್ಯಾ ಅಂಗಡಿಯ ಬಳಿ ಹೋದಳು. ಇತ್ತ ಮ್ಯಾಚ್ ರೋಚಕವಾಗಿತ್ತು. ಪುಟಾಣಿ ಜೊತೆಗಿನ ಮ್ಯಾಚ್ ನೋಡೋಕ್ಕೆ ಅಲ್ಲಿದ್ದ ಜನರಿಗೂ ಒಂಥರ ಕಿಕ್ ಕೊಡ್ತಿತ್ತು. ಇದೇನಿದು, ಈ ಜನ ಬಾಸ್ಕೆಟ್ ಬಾಲ್ ಕೋರ್ಟ್ನ ಯಾಕೆ ಆವರಿಸಿದ್ದಾರೆ ಎಂದು ಮ್ಯಾಚ್ ನಡೀತಿದ್ದ ಜಾಗಕ್ಕೆ ಸಿರಿ ಕೂಡ ಆಗಮನಿಸಿದ್ಲು. ಹಾಗಾದರೆ ಈಗ ಸಿರಿ ತಲೆಗೆ ಚೋಟು ಮತ್ತು ಲಂಕಾಧಿಪತಿ ಜೊತೆಗಿರೋದು ಕಂಡು ಏನಾಗತ್ತೆ, ಏನು ಅನಿಸುತ್ತೆ, ಸತ್ಯ ಗೊತ್ತಾಗುತ್ತಾ, ಇಲ್ಲ ಸತ್ಯ ಮುಚ್ಚಿಡೋದಕ್ಕೆ ಅವಳು ಸರ್ಕಸ್ ಮಾಡ್ತಾಳಾ? ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.